Hello everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು ಲೇಡೀಸ್ಗಳಿಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾರ್ತ್ ಇಂಡಿಯನ್ ಕುಕ್ಕು ಮತ್ತು ಸೌತ್ ಇಂಡಿಯನ್ ಕುಕ್ಕುಗಳಿಗೆ ಲೇಡೀಸ್ನ ಇವರು ಕೇಳಿದ್ದಾರೆ. ಇಲ್ಲಿ ಲೊಕೇಶನ್ನು ಬೇರೆ ಬೇರೆ ಇರುತ್ತೆ ಮತ್ತು ಸ್ಯಾಲ್ರಿ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಹಂಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ. ಕುಕ್ಕು ಮತ್ತು ಸೌತ್ ಇಂಡಿಯನ್ ಕುಕ್ಕುಗೆ ಒಬ್ಬರೇ ಬೇಕಿರೋದು. ನಾರ್ತ್ ಇಂಡಿಯನ್ ಕುಕ್ಕಿಗೆ ಒಬ್ಬರು ಬೇಕು, ಸೌತ್ ಇಂಡಿಯನ್ ಕುಕ್ಕಿಗೆ ಒಬ್ಬರೇ ಬೇಕಿರೋದು. ಸೊ ಹಂಗಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಬೇಗ ಬೇಗ ಕಾಲ್ ಮಾಡಿ ಈ ಒಂದು ಕೆಲಸಕ್ಕೆ ಹೋಗಿ. ನಾನು ಫಸ್ಟು ನಾನು ಸೌತ್ ಇಂಡಿಯನ್ ಕುಕ್ಕಿಗೆ ನಾನು ತಿಳಿಸ್ಕೊಡ್ತೀನಿ. ಸೌತ್ ಇಂಡಿಯನ್ ಕುಕ್ಕು ಲೇಡಿ ಕುಕ್ಗಳು ಬೇಕಾಗಿದ್ದಾರೆ. ಇದು Job location ಬಂದು ವಿದ್ಯಾರಣ್ಯಪುರ, ಬೆಂಗಳೂರು. ಬೆಂಗಳೂರಿನ ವಿದ್ಯಾರಣ್ಯಪುರ ಈ ಒಂದು ಲೊಕೇಶನ್ನಲ್ಲಿ ಈ ಒಂದು ಜಾಬ್ ಇರುವಂಥದ್ದು. ಇವ್ರುಗಳಿಗೆ ಈ ಒಂದು ಸೌತ್ ಇಂಡಿಯನ್ ಕುಕ್ಕಿಗೆ ಸ್ಯಾಲ್ರಿ ಬಂದು ಇಪ್ಪತ್ತು ಸಾವಿರ ಸಂಬಳ ಇರುತ್ತೆ. ಇವ್ರಿಗೆ ರೂಮು ಮತ್ತು ಫುಡ್ಡು ಕೂಡ ಅವೈಲೇಬಲ್ ಇರುತ್ತೆ. ಈ ಒಂದು ಸೌತ್ ಇಂಡಿಯನ್ ಕುಕ್ಕಿಗೆ ಬರುವಂತಹ ಮಹಿಳೆಗೆ ಏಜ್ ಬಂದು ನಲವತ್ತು ವರ್ಷದ ಒಳಗಡೆ ಇರುವಂಥವ್ರನ್ನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಇವರಿಗೆ ಇದಕ್ಕೆ ಲ್ಯಾಂಗ್ವೇಜ್ ಬಂದು ನಿಮಗೆ ಕನ್ನಡ ಲ್ಯಾಂಗ್ವೇಜು ಮಾತಾಡೋದಕ್ಕೆ ಗೊತ್ತಿರಬೇಕು. ನಾರ್ತ್ ಇಂಡಿಯನ್ ಕುಕ್ಕು, ಈ ನಾರ್ತ್ ಇಂಡಿಯನ್ ಕುಕ್ಕು ಕೂಡ ಲೇಡೀಸ್ನ ಇವರು ಕೇಳಿದ್ದಾರೆ. ಇದು ಬಂದು ಈ ಒಂದು ನಾರ್ತ್ ಇಂಡಿಯನ್ ಕುಕ್ಕು ಕೆಲಸ ಇರೋದು ವೈಟ್ ಫೀಲ್ಡ್, ಬೆಂಗಳೂರಿನ ವೈಟ್ ಫೀಲ್ಡಲ್ಲಿ ಈ ಒಂದು ಜಾಬ್ಸ್ ನಿಮ್ಗೆ ಸಿಗ್ತಾ ಇದೆ. ಇಲ್ಲಿ ಇವ್ರುಗಳಿಗೆ ಈ ನಾರ್ತ್ ಇಂಡಿಯನ್ ಕುಕ್ಕಿಗೆ ಸ್ಯಾಲ್ರಿ ಬಂದು ಹದಿನೆಂಟು ಸಾವಿರ ಸಂಬಳ ಇರುತ್ತೆ. ಇವ್ರಿಗೂ ಕೂಡ ರೂಮು ಮತ್ತು ಫುಡ್ಡು ಅವೈಲೇಬಲ್ ಇದೆ. ಇವ್ರಿಗೂ ಕೂಡ ಏಜ್ ಬಂದು ನಲವತ್ತು ವರ್ಷದ ಒಳಗಡೆ ಇರುವಂಥವ್ರನ್ನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಈ ನಾರ್ತ್ ಇಂಡಿಯನ್ ಕುಕ್ಕಿಗೆ ಲ್ಯಾಂಗ್ವೇಜ್ ಬಂದು ಹಿಂದಿ ಲ್ಯಾಂಗ್ವೇಜು ನಿಮಗೆ ಮಾತಾಡೋದಕ್ಕೆ ಗೊತ್ತಿರಬೇಕು. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಕೆಲಸಕ್ಕೆ ನೀವು ಹೋಗ್ಬೋದು. ಇದಾಗಿತ್ತು ಈ ಒಂದು ಜಾಬ್ ಇನ್ಫಾರ್ಮೇಷನು. ಈ ಚಾನಲಲ್ಲಿ ನಾನು ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಬೇರೆ ಬೇರೆ ಜಾಬ್ ಇನ್ಫಾರ್ಮೇಷನ್ಗಳನ್ನ ಬಿಟ್ಟಾಗ ಅದು ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.